Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ಸತತ ಮೂವತ್ಮೂರು ವರ್ಷಗಳ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ವ್ಹಿ.ಪಿ.ಮಠ. ಇದೇ ಜೂನ್ ಮೂವತ್ತರಂದು ನಿವೃತ್ತಿ ಹೊಂದಿದ ಮುಖ್ಯೋಪಾಧ್ಯಾಯ ವ್ಹಿ.ಪಿ.ಮಠ ಗುರುಗಳಿಗೆ ತನ್ನ ರಕ್ತದಲ್ಲಿಯೇ ಚಿತ್ರ ಬಿಡಿಸಿಕೊಟ್ಟ ಹಳೆಯ ವಿದ್ಯಾರ್ಥಿ ಕುಮಾರ ಹಿರೇಮಠ. ರಾಯಬಾಗ ತಾಲೂಕು ಕಟ್ಟಕಡೆಯ ಹಳ್ಳಿ ಹಂದಿಗುಂದ ಗ್ರಾಮದ ಸಿದ್ದೇಶ್ವರ ಕನ್ನಡ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ವ್ಹಿ.ಪಿ.ಮಠ ಗುರುಗಳು ಸತತವಾಗಿ ಮೂವತ್ಮೂರು ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿ ಇದೇ ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ವಯೋಸಹಜ ನಿವೃತ್ತಿ ಹೊಂದಿದರು. ಬಾಲ್ಯದ ಸ್ನೇಹಿತರು, ಗ್ರಾಮದ ಹಿರಿಯ ಮುಖಂಡರು ಪರಗೌಡ ಪಾಟೀಲ್ ಹಾಗೂ ಅಭಿಮಾನಿಗಳು ಬಂದು ಹೂಮಾಲೆ ಹಾಕಿ ಪೇಟ ತೊಡಿಸಿ ಗೌರವಿಸಿ ಸನ್ಮಾನಿಸಿದರು. ಹಳೆಯ ವಿದ್ಯಾರ್ಥಿ ಕುಮಾರ ಹಿರೇಮಠ ಅವರು ತನ್ನ ರಕ್ತದಲ್ಲಿಯೇ ನೆಚ್ಚಿನ ಗುರುಗಳಾದ ವ್ಹಿ.ಪಿ.ಮಠ ಅವರ ಚಿತ್ರವನ್ನು ಬಿಡಿಸಿ ಗುರುಗಳಿಗೆ ಕಾಣಿಕೆಯಾಗಿ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಪರಗೌಡ ಪಾಟೀಲ್, ಗ್ರಾಮ ಪಂಚಾಯತ ಸದಸ್ಯ ಮುತ್ತಪ್ಪ ತಳವಾರ್, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಹನುಮಂತ ಗಸ್ತಿ, ಹಳೆಯ ವಿದ್ಯಾರ್ಥಿ ಕುಮಾರ ಹಿರೇಮಠ, ಸಿದ್ದಗೌಡ ಪಾಟೀಲ, ಹಿರಿಯ ಶಿಕ್ಷಕ ಜಿಕೆ ಗಾಯಕ್ವಾಡ್, ಟಿಜಿ ದಾಸಪ್ಪನವರ್, ಜೆಆರ್ ಬಿರಾದಾರ್, ಎಸ್ಪಿ ಚಿಮ್ಮಡ, ಬಿಎಸ್ ಕರಾಳೆ, ಸಿದ್ದು ಹಿರೇಮಠ ಇತರರು ಇದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ನಾವೆಲ್ಲ ಜೀವಕೋಶಕ್ಕೆ ಸಂಬಂಧಿಸಿರ್ತಕ್ಕಂತೆ ವಿಷಯವನ್ನು ಅಧ್ಯಯನ ಮಾಡೋಣ. ಜೀವಕೋಶ ಅಧ್ಯಯನ ಮಾಡಿಕೊಂಡು ಬಂದಿದ್ದೇವೆ. ಜೀವಿಗಳೆಲ್ಲ ಯಾವುದರಿಂದ ರಚನೆ ಆಗಿವೆ? ಜೀವಕೋಶದಿಂದ. ಹಾಗಾದರೆ ಜೀವಕೋಶ ಅಂದರೆ ಏನು, ಅದರ ಕಾರ್ಯಗಳು ಯಾವ್ಯಾವು, ಜೀವಕೋಶದ ವಿವಿಧ ಬಗೆಯ ಕಣದಂಗಗಳು ಯಾವುವು, ಈ ಎಲ್ಲದರ ಬಗ್ಗೆ ವಿವರವಾಗಿ ಇವತ್ತಿನ ದಿನ ನಾವು ತಿಳಿದುಕೊಳ್ಳೋಣ. ಮೊಟ್ಟ ಮೊದಲ ಬಾರಿಗೆ ಜೀವಕೋಶ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಪರಿಕಲ್ಪನೆಯನ್ನು ನಾವು ಇವತ್ತ ತಿಳಿದು.
ಹಾಂ, ಇದು ಫೋಟೋ ಏನು ತಂದ್ರಿ, ಯಾರಿಗೋಸ್ಕರ ತಂದ್ರೆ ಮತ್ತು ಏನು ಮಾಡಿ ತಂದ್ರಿ?
ನಾವು ಮಠದವ್ರಿಗೋಸ್ಕರ ತಂದಿದ್ದು ರೀ. ನಮಗೆ ಭಾಳ ಕಲ್ಸ್ಯಾರ ರೀ ಅವ್ರು.
ಹಾಂ.
ಅವ್ರದ್ದು ವಿಚಾರಗಳು ಭಾಳ ನಮ್ಗೆ ತಿಳ್ಕೊಂಡ್ರೆ ಇನ್ನೂ ಕಮ್ಮಿನ.
ಹಾಂ.
ಈ ಅದಕ್ಕೆ ಅಭಿಮಾನ ಹೆಚ್ಚಾಗಿ ಅದನ್ನು ಮಾಡ್ಕೊಂಬಂದಿವಿ.
ಏನಂತ ಈ- ಈ ಫೋಟೋದಾಗ ಏನೈತ್ರಿ ವಿಶೇಷ?
ಈ ಫೋಟೋ ಏನು ವಿಶೇಷ ಮತ್ತು ಎದರಿಂದ ಮಾಡಿರಿ?
ಬ್ಲಡ್ದಿಂದ ಮಾಡ್ಸ್ಕೊಂಬಂದೇನಿ ರೀ.
ಯಾರು ಬ್ಲಡ್ದಿಂದ ಮಾಡಿರಿ?
ನಮ್ಮ ಸ್ವತ್ತ ನಾವು ನಮ್ಮ ಇದ್ರ.
ಹಾಂ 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 ಸರ್, ಗ ಗುರುಗಳಿಗೆ ಗ- ಒಂದು ಕಾಣಿಕೆ ಕೊಟ್ರಿ.
ಹಾಂ ರೀ, ಇದನ್ನು ನೆನಪು ಉಳಿಬೇಕಂತ ಕಾಣಿಕೆ ಕೊಟ್ಟಾರ.
ಹಾಂ, ರಕ್ ರಕ್ತದಿಂದ ಸ- ನಿಮ್ಮ ಗುರುಗಳ ಚಿತ್ರ ಬಿಡಿಸಿರಿ.
ಹಾಂ.
ಹಾಂ, ತಮ್ಮ ಹೆಸರೇನು ರೀ?
ಕುಮಾರ್ ಹಿರೇಮಠ.
ಹಾಂ ಸರ್, ತಾವು ವ್ಹಿ.ಪಿ.ಮಠ ಸರ್ ಅಂಥೇಳಿ ಆ, ಹಂದಿಗುಂದ ಕನ್ನಡ ಶಾಲೆಯ ಹಂದಿಗುಂದ ಆ, ಸಿದ್ದೇಶ್ವರ ಕನ್ನಡ ಶಾಲೆಯ ಪ್ರಧಾನ ಗುರುಗಳು. ತಾವು ಇವತ್ತು ಜೂನ್ ಮೂವತ್ತರಂದು ನಿ- ತಮ್ಮ ಸೇವಾವಧಿಯ ಕೊನೆಯ ದಿನ ಅಂತ ಒಂದು ಮಾಹಿತಿ ಇದೆ ಸರ್. ಅದಕ್ಕೆ ತಾವು ಇಲ್ಲಿ ಬಂದಿದ್ದೀವಿ. ತಮ್ಮೊಂದಿಗೆ ಒಂದು ಈ ಶಾಲೆಯ, ಈ ಪ್ರೌಢಶಾಲೆಯ ಒಂದಿಗೆ ನಂಟು, ಸೇವಾವಧಿಯ ಒಂದು ದಿನಗಳು, ಅದ್ರ ಬಗ್ಗೆ ತಾವು ಒಂದೆರಡು ಅನಿಸಿಕೆಗಳನ್ನ ತಮ್ಮ ಮಾಧ್ಯಮ ಮೂಲಕ ಹಂಚಿಕೊಳ್ಳ್ರಿ ಅಂತಕ್ಕಂಥ ಮಾತು. ಸರ್, ತಾವು ಈ ಪ್ರೌಢಶಾಲೆಗೆ ಯಾವಾಗ ನೇಮಕ ಆದ್ರಿ ಮತ್ತು ಪ್ರಧಾನಗಳು ಯಾವ ಆದ್ರಿ?
ನಮಸ್ಕಾರ ಸರ್. ನಾನು ಈ ಎಸ್ ವಿ ಎಸ್ ಕನ್ನಡ ಪ್ರೌಢಶಾಲೆಗೆ ದಿನಾಂಕ ಹದಿನಾರು ಆರು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ನೇಮಕ ಆಗಿ ದಿನಾಂಕ ಒಂದು ಆರು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಂದು ಮುಖ್ಯೋಪಾಧ್ಯಾಯ ಹುದ್ದೆಗೆ ಬಡ್ತಿ ಹೊಂದಿ ಇವತ್ತು ನಿವೃತ್ತಿ ಹೊಂದುವರೆಗೂ ಅವಿರತವಾಗಿ ಮೂವತ್ತ್ಮೂರು ವರ್ಷಗಳವರೆಗೆ ಈ ಮುಖ್ಯೋಪಾಧ್ಯಾಯ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿ ಇವತ್ತು ವಯೋನಿವೃತ್ತಿ ಹೊಂದುತ್ತಿದ್ದೇನೆ.
ಸರ್, ಇವತ್ತು ನಿಮ್ಮದು ವಯೋನಿವೃತ್ತಿಯ ದಿನ. ಸೊ ತಮ್ಮಿಂದ ಎಷ್ಟೆಷ್ಟು ವಿದ್ಯಾರ್ಥಿಗಳು ಕಲಿತು ಆ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿ ಇದೆ ಆ, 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 ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ ಸರ್. ಅವು ಯಾರ್ಯಾರು ಮತ್ತು ಎಷ್ಟೆಷ್ಟು ಅದಾರ ಅಂತ ತಾವು ಹೇಳಿ ಬಯಸ್ತೀರಿ?
ಸರ್, ಈ ಇದಕ್ಕೆ ನನಗೆ ಉತ್ತರ ಕೊಡಲು ಭಾಳ ಸಂತೋಷ ಅನ್ನಿಸ್ತದ.
ಹ್ಞೂ
ಏಕೆ ಅಂತಂದ್ರೆ ಇಲ್ಲಿ ನಮ್ಮ ಪ್ರೌಢಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಪ್ರಸ್ತುತ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ನಮ್ಮ ಬಸವರಾಜ ಬನಪ್ಪ ತೇಲಿ ಅವರು ನಮ್ಮ ಪ್ರೌಢಶಾಲೆಯಲ್ಲಿ ಓದಿಕೊಂಡು ಎಮ್ ಬಿ ಬಿ ಎಸ್ ಪದವಿಯನ್ನು ಮಾಡಿ I P S ಪರೀಕ್ಷೆಯಲ್ಲಿ ಆಯ್ಕೆಯಾಗಿ ಪ್ರಸ್ತುತ ಈ ಡಿ ಐ ಜಿ ಆಗಿ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಅದೊಂದು ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ. ಇನ್ನೂ ಎಷ್ಟೋ ಜನ ಮಕ್ಕಳು, ಉದಾಹರಣೆಗೆ ಶ್ರೀಶೈಲ ಚಿರುಗುಡಿ ಅಂತಕ್ಕಂಥ ಮಗು, ಅವ ಕೆ ಎಸ್ ಪರೀಕ್ಷೆಯಲ್ಲಿ ಪಾಸಾಗಿ ರಾಜ್ಯ ಮಟ್ಟದ ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾನೆ. ಹಾಗೆಯೇ ನ್ಯಾಯಾಂಗ ಇಲಾಖೆಯಲ್ಲಿಯೂ ಸಹ ನಮ್ಮ ಮುತ್ತುರಾಜ್ ಬಡಿಗೇರ್ ಅಂತಕ್ಕಂಥ ನಮ್ಮ ಶಾಲೆಯ ವಿದ್ಯಾರ್ಥಿ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೀಗೆ ಅನೇಕ ವಿದ್ಯಾರ್ಥಿಗಳು ಶಿಕ್ಷಕರಾಗಿ, ವ್ಯಾಪಾರಸ್ಥರಾಗಿ, ಎಲ್ಲಕ್ಕೂ ಮುಖ್ಯವಾಗಿ ಒಳ್ಳೆಯ ರೈತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದನ್ನೆಲ್ಲ ನನಗೆ ಹೇಳ್ಕೊಳ್ಳಿಕ್ಕೆ ಭಾಳ ಖುಷಿ ಅನ್ನಿಸ್ತದೆ. ಇನ್ನೂ ಒಬ್ಬರು ಬಾಗಲಕೋಟೆಯಲ್ಲಿ ಪಾಟೀಲ್ ಅಂತಕ್ಕಂಥವ್ರು ಡಿ ವೈ ಎಸ್ ಪಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಹೀಗೆ ಅನೇಕ ವಿದ್ಯಾರ್ಥಿಗಳು ನಮ್ಮ ಪ್ರೌಢಶಾಲೆಯಲ್ಲಿ ಓದಿಕೊಂಡು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸೇವೆ ಸಲ್ಲಿಸ್ತಾ ಇರೋದು ನಮಗೆ ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ.
ಸರ್, ಈ ಸ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಶ್ರೀಮಠದ ಪೂಜ್ಯರಾಗಿರ್ತಕ್ಕಂಥ ಶಿವಾನಂದ ಸ್ವಾಮೀಜಿಗಳ ಜೊತೆ, ಅವರ ಜೊತೆ ನಿಮ್ಮ ಒಂದು ಶಿಕ್ಷಣ ಜೊತೆ ಯಾವ ರೀತಿಯ ಸಂಬಂಧ ಸರ್? ಈ ಇದ್ರ ಬಗ್ಗೆ ತಾವೇನು ಹೇಳಿಸ್ತೀರಿ?
ನಮ್ಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶಿವಾನಂದ ಸ್ವಾಮೀಜಿಯವರು, ಅವರು ಅಧ್ಯಕ್ಷರು. ಅವರು ನನ್ನ ಮುಖ್ಯೋಪಾಧ್ಯಾಯ ಹುದ್ದೆಯ ಆಡಳಿತ ವ್ಯವಸ್ಥೆಯಲ್ಲಿ ಯಾವಾಗಲೂ ಹಸ್ತಕ್ಷೇಪ ಮಾಡಿಲ್ಲ. ನನಗೆ ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡಲು ಅವಕಾಶವನ್ನು ಕೊಟ್ಟ ಕಾರಣ ನನ್ನ ಈ ಮೂವತ್ತ್ಮೂರು ವರ್ಷದ ಸೇವಾವಧಿಯಲ್ಲಿ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಪಡೆದುಕೊಳ್ಳಲಾರದೆ ಸೇವೆಯನ್ನು ನಾನು ಮುಗಿಸಿದ್ದಕ್ಕಾಗಿ ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಅದನ್ನು ಅತ್ಯಂತ ಹೆಮ್ಮೆಯಿಂದ ನಾನು ತಮ್ಮ ಮುಂದೆ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ.
ಸರ್, ತಾವು ನಿವೃತ್ತಿಯ ನಂತರ ದಿನಗಳು ಅಂದರೆ ವಿಶ್ರಾಂತಿ ದಿನಗಳನ್ನು ಯಾವ ರೀತಿ ಕಳೆಯಲು ತಾವು ಬಯಸ್ತಾ ಇದ್ರಿ?
ಸರ್, ನಾನು ನಿವೃತ್ತಿಯ ತಂದರೆ ನಾನು ಮನೆಯಲ್ಲಿ ಕೂತ್ಕೊಂಡು ವಿಶ್ರಾಂತಿ ಪಡೆಯೋದಲ್ಲ. ನಾನು ಬಡ ಮಕ್ಕಳ ಮತ್ತು ಕಲಿಕೆಯಲ್ಲಿ ಆಸಕ್ತಿ ಇರ್ತಕ್ಕಂಥ ಮಕ್ಕಳಿಗೆ ನನ್ನಿಂದ ಎಷ್ಟು ಸಾಧ್ಯ ಐತಿ ಅಷ್ಟು ವಿದ್ಯೆಯನ್ನು ನಾನು ದಾನ ಮಾಡಲಿಕ್ಕೆ ಯಾವತ್ತೂ ನಾನು ಮುಂದೆ ಬರ್ತೀನಿ, ಅವ್ರಿಗೆ ಸಹಾಯ ಸಹಕಾರ ಕೊಡ್ತೀನಿ. ನಾನು ಬಿಡುವಿದ್ದಾಗ ನಾನು ಮತ್ತೆ ನನ್ನ ಶಾಲೆಗೆ ಬಂದು ನನ್ನ ಮಕ್ಕಳಿಗೆ ಪಾಠವನ್ನು ಮಾಡಲಿಕ್ಕೆ ನಾನು ಇನ್ನೂ ಆಸಕ್ತನಾಗಿದ್ದೇನೆ ಅಂತ ತಕ್ಷಣ ಹೇಳಲಿಕ್ಕೆ ನನಗೆ ಭಾಳ ಅತ್ಯಂತ ಖುಷಿ ಅನ್ನಿಸ್ತದೆ.
ಸರ್, ತಮ್ಮ ನಿವೃತ್ತಿಯ ನಂತರದ ದಿನಗಳಲ್ಲಿ ಸಂಸ್ಥೆಯ ಅಧ್ಯಕ್ಷರು, ಹಿರಿಯರು ಸೇರಿಕೊಂಡು ಈ ಶಾಲೆಗೆ ಮತ್ತೊಬ್ಬರನ್ನ ನಿಯೋಜಿತ ಪ್ರಧಾನ ಗುರುಗಳನ್ನಾಗಿ ನೇಮಕ ಮಾಡ್ತಾರೆ. ಆ ನಿಯೋಜಿತವಾಗಿರ್ತಕ್ಕಂಥ ಗೊಂಡ ಪ್ರಧಾನ ಗುರುಗಳ ಗುರುಗಳಿಗೆ ಹಾಗೂ ಎಲ್ಲ ನಿಮ್ಮ ಸಹ ಶಿಕ್ಷಕರುಗಳು ತಾವೇನು ಹೇಳ ಬಯಸ್ತೀರಿ ಸರ್?
ಪ್ರಸ್ತುತ ಈ ಶಾಲೆಯ ಒಂದು ಅಭಿವೃದ್ಧಿ ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೇಗೆ ಒಂದು ತನ್ನ ಹೆಸರನ್ನು ಗುರುತಿಸಿಕೊಂಡಿದೆ, ಅದೇ ರೀತಿ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಯಶಸ್ಸನ್ನು ಗಳಿಸಬೇಕು. ಇದಕ್ಕೆ ಪೂರಕವಾಗಿ ನನ್ನ ಸಹಾಯ ಸಹಕಾರ ಎಲ್ಲ ಶಿಕ್ಷಕರಿಗೆ, ಆಮೇಲೆ ಈ ಪ್ರಸ್ತುತ ಅಧಿಕಾರವನ್ನು ವಹಿಸಿಕೊಳ್ತಕ್ಕಂಥ ಮುಖ್ಯ ಶಿಕ್ಷಕರಿಗೆ ಯಾವತ್ತೂ ನಾನು ಸಹಾಯ ಸಹಕಾರ ನೀಡ್ತೀನಿ. ಅದು ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಹೊಂದಲಿ ಅಧ್ಯಕ್ಷದಿಂದ ನಾನು ತುಂಬ ಹೃದಯದಿಂದ ಆಶಿಸ್ತೀನಿ.
ತಮ್ಮ ಕೈಲಿ ಕಲಿತಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಒಳ್ಳೆ ಒಳ್ಳೆ ಸ್ಥಾನದಲ್ಲಿ ಗುರುತಿಸಿಕೊಂಡಿದ್ದಾರೆ. ಈಗ ಕಲಿಯುವಂಥ ಒಂದು ಶಾಲಾ ಮಕ್ಕಳಿಗೆ ತಾವೇನು ಹೇಳ ಬಯಸ್ತೀರಿ ಸರ್?
ಈ ಸದ್ಯ ಕಲಿತಕ್ಕಂಥ ಮಕ್ಕಳು ಮೊದಲಿಗೆ ಅವರು ಒಳ್ಳೆಯ ನಾಗರಿಕರಾಗಬೇಕು. ನಾಲ್ಕು ಅಕ್ಷರವನ್ನು ಕಲಿಯೋದ್ರ ಜೊತೆಗೆ ಒಳ್ಳೆಯ ನಾಗರಿಕರಾಗಬೇಕು. ತಾಯಿ ತಂದೆಗೆ, ಹಿರಿಯರಿಗೆ ಗೌರವ ಕೊಡುವಂಥದ್ದಾಗಬೇಕು. ಸಮಾಜದಲ್ಲಿ ಅವರು ಒಳ್ಳೆಯ ನಾಗರಿಕರಾಗಿ ರೂಪುಗೊಂಡಾಗ ಮಾತ್ರ ನನಗೆ ಅತ್ಯಂತ ಖುಷಿಯಿಂದ ಹೇಳಲಿಕ್ಕೆ, ನೋಡಲಿಕ್ಕೆ ಇದು ಅನ್ನಿಸ್ತದೆ. ಕೇವಲ ಬರೀ ಅಂಕಗಳಿಗಾಗಿ ಅಧ್ಯಯನ ಮಾಡದೆ ಅವರು ತಮ್ಮಲ್ಲಿ ಇರ್ತಕ್ಕಂಥ ಒಳ್ಳೆಯತನವನ್ನು ರೂಢಿಸಿಕೊಂಡು ಸ ಭಾರತದ ಭವ್ಯ ಪ್ರಜೆಗಳಾಗಿ ರೂಪುಗೊಳ್ಬೇಕಂತ ನಾನು ಆಶಿಸ್ತೀನಿ.
ತಮ್ಮ ಹೆಸರೇನು ಸರ್?
ನನ್ನ ಹೆಸರು ವಿಜಯಕುಮಾರ ಪಂಚಾಕ್ಷರಿ ಮಠ ಅಂತೇಳಿ. ಪ್ರಸ್ತುತ ಇಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಸರ್.
Thank you sir.